ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿಯವರು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಮೃತ್ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿ ಯಳಂದೂರು ಪಟ್ಟಣಕ್ಕೆ ಸುಧಾರಿತ ನೀರು ಸರಬರಾಜು ಯೋಜನೆಯ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು ನಂತರ ಮಾತನಾಡಿ ಯಳಂದೂರು ಪಟ್ಟಣವು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಪಟ್ಟಣಗಳಲ್ಲೊಂದಾಗಿದ್ದು ಆರು ಪಾಯಿಂಟ್ ಎರಡು ಸೊನ್ನೆ ಕೋಟಿ ವೆಚ್ಚದಲ್ಲಿ ಪಟ್ಟಣದ ಸಾರ್ವಜನಿಕರಿಗೆ ನಿರಂತರ ಕುಡಿಯುವ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಈ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದರು ಸಾರ್ವಜನಿಕರು ನೀರು ಮಿತಿಯಾಗಿ ಬಳಸಬೇಕು ಎಂದು ಸಲಹೆ ನೀಡಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ವಂಗನೂರು ಚಂದ್ರು ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಜೆ ಯೋಗೇಶ್ ಪಟ್ಟಣ ಪಂಚಾಯಿತಿ ಸದಸ್ಯ ರಂಗನಾಥ್ ಇಂಜಿನಿಯರ್ ಚಿನ್ನಸ್ವಾಮಿ ಅಮೃತ್ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿ ಯಳಂದೂರು ಪಟ್ಟಣಕ್ಕೆ ಸುಧಾರಿತ ನೀರು ಸರಬರಾಜು ಯೋಜನೆಯ ವಿವರವಾಗಿ ಮಾತನಾಡಿದರು ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ

ಈ ಅಮೃತ ಯೋಜನೆ ಕರ್ನಾಟಕ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆ ಮತ್ತು ಕೇಂದ್ರ ಸರ್ಕಾರ ಮೂವರು ಸಹಭಾಗಿತ್ವದಲ್ಲಿ ಈ ಯೋಜನೆ ರೂಪಿಸಿದೆ ಒಂದು ಲಕ್ಷ ಜನಸಂಖ್ಯೆ ಇರುವಂತಹ ವಿದೇಶಿಗಳಿಗೆ ಅಂದ್ರೆ ಪಟ್ಟಣಗಳಿಗೆ ನೀರು ಮತ್ತು ಗೃಹ ಉಳೋದಕ್ಕೆ ಏನೇನು ಇಂಪ್ರೂವ್ಮೆಂಟ್ ವರ್ಕ್ಗಳು ಮಾಡಬೇಕು ಅಂದ್ರೆ ಈಗ ನಮಗೆ ಈ ಎರಡು ಪಟ್ಟಣದಲ್ಲಿ ಏನಾಗಿದೆ ಅಂದ್ರೆ ಪ್ರಸೆಂಟ್ ನಮಗೆ ಎಪ್ಪತ್ತು ಎಲ್ ಪಿ ನೀರು ಕೊಡ್ತಾ ಇದ್ದೀವಿ ಸೊ ಈ ಎಪ್ಪತ್ತು ಎಲ್ ಪಿ ಸಿ ಡಿ ನೀರು ಕೊಡ್ತಾ ಇದು ಇಂದಿನ ಯೋಜನೆ ಇತ್ತು ಏನಾಗಿತ್ತು ಇದು ಈ ಊರಿಗೆ ಯಾವುದೇ ಒಳಚರಣಿ ವ್ಯವಸ್ಥೆ ಇರಲಿಲ್ಲ ನಾವು ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಒಳಚರಣಿ ಯೋಜನೆ ತಯಾರು ಮಾಡಿ ಹಿಂದೆ ಸರ್ಕಾರ ಸ್ಪರ್ಧೆ ಮಾಡಿದಾಗ ಈ ಊರಲ್ಲಿ ಬರೀ ಎಪ್ಪತ್ತು ಎಲ್ ಪಿ ಸಿ ನೀರಿದೆ ಸಿಪಿಎಚ್ ಹೇಳ್ತಾ ಇದೆ ಅಂದ್ರೆ ನೂರ ನೂರ ಎಲ್ ಪಿ ಸಿ ಸಿಟಿ ಹೆಚ್ಚಿರ್ಬೇಕು ಮತ್ತು ಹತ್ತು ಸಾವಿರ ಪಾಪ್ಯುಲೇಷನ್ ಹೆಚ್ಚಿರ್ಬೇಕು ಅನ್ನೋ ಕಾರಣ ಹೇಳಿ ಆ ಯೋಜನೆಯನ್ನ ವಾಪಸ್ ಹಾಕ್ಬಿಟ್ಟರು ಸೊ ನಾವು ಆ ಯೋಜನೆ ಮಾಡಕ್

ಸೊ ಹಂಗಾಗಿ ಹೈಯರ್ ಎಚ್ ಟಿ ಹಾಕ್ಬೇಕು ಸೊ ಹಂಗಾಗಿ ನಾವೇನ್ ಮಾಡಿದ್ವಿ ಅಲ್ಲಿ ಇಪ್ಪತ್ತೈದು ಎಚ್ ಟಿ ಬದಲಾಗಿ ಎಚ್ ಟಿ ಪಂಪನ ಹಾಕ್ತಾ ಇದ್ವಿ ಪಂಪ್ ಹಾಕಿದಾಗ ನಮಗೆ ಅಧಿಕ ಪ್ರಮಾಣದಲ್ಲಿ ನಗರ ಪಟ್ಟಣಕ್ಕೆ ನೀರು ಬರುತ್ತೆ ಕಾರ್ಯಕ್ರಮದಲ್ಲಿ ಹಾಸನದಾಗಿ ಅಧ್ಯಕ್ಷತೆಯನ್ನು ವಹಿಸುವ ನಮ್ಮ ತಮ್ಮೆಲ್ಲರ ನೆಚ್ಚಿನ ನಾಯಕರು ಈ ಭಾಗದ ಜನಪ್ರಿಯ ಶಾಸಕರಾದ ಶಿಕ್ಷಣ ಗೌರವ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರ ಮತ್ತು ಎಲ್ಲ ಸದಸ್ಯರುಗಳೇ ನಾಮನಿರ್ದೇಶನ ಸದಸ್ಯರುಗಳೇ ವಿವಿಧ ಸಂಸ್ಥೆಗಳ ನಾಮನಿರ್ದೇಶನ ಸದಸ್ಯರುಗಳೇ ಅಧಿಕಾರಿ ನಿಖರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಈ ಬಡಾವಣೆಯ ಎಲ್ಲ ಮುಖಂಡರುಗಳೇ ಈಗಾಗಲೇ ಈ ಒಂದು ಯೋಜನೆಯನ್ನು ಡೈರೆಕ್ಟ್ ಆಗಬೇಕು ನಿಟ್ಟಿನಲ್ಲಿ ಸುಮಾರು ಒಂದು ಎಂಟು ತಿಂಗಳಿಂದಲೇ ಶಾಸಕರು ಮೂರು ನಾಲ್ಕು ಕಡೆ ಜಾಗವನ್ನು ಪರಿಸ್ಥಿತಿ ಮಾಡಿದರು ಯಾಕೆಂದರೆ ಒಂದು ಪಟ್ಟಣದ ಅಭಿವೃದ್ಧಿಗೆ ಬೇಕಾದ್ದು ಮೊಟ್ಟ ಮೊದಲನೇದಾಗಿ ಕುಡಿಯೋ ನೀರು ಅದೊಂದು ಇದ್ರೆ ಸುಮಾರು ಅರ್ಧ ಸಮಸ್ಯೆ ಬಗೆಯದಂಗೆ ನಾವು ನೋಡ್ತಾ ಇರ್ತೀವಿ ಶಾವಾಗದಲ್ಲಿ ಒಂದು ನೀರು ಒಂದು ಒಂದು ಒಮ್ಮೆ ನೀರು ಬರೋದು ಹದಿನೈದು ದಿನಕ್ಕೊಂದ್ಸರಿ ಬಟ್ ಎರಡು ಆ ರೀತಿ ಇಲ್ಲ ಅಂತ ನನ್ನ ಭಾವನೆ ಅದೇ ರೀತಿ ಜನರು ಸಹ ಅದನ್ನು ಸರಿಯಾಗಿ ರೀತಿ ಪಡಿಸ್ಕೊಳ್ಬೇಕಾಗುತ್ತೆ ನೀರು ಬರುತ್ತೆ ಅಂತೇಳಿ ಸುಮ್ಮನೆ ಟ್ಯಾಪನ್ನು ಓಪನ್ ಮಾಡಿದ್ರು ಕೊಡೋದು ಅವೆಲ್ಲಾದ್ರೆ ಸರ್ಕಾರ ಎಷ್ಟು ಯೋಜನೆಗಳು ಜಾರಿಗೆ ತಗೊಂದು ಪರಿಣಾಮಕಾರಿಯಾಗಿ ಅನುಷ್ಠಾನ ಅನ್ನೋದು ನನ್ನ ಅಭಿಪ್ರಾಯ ಅದೇ ರೀತಿ ಯಳಂದೂರು ಪಟ್ಟಣ ಪಂಚಾಯಿತಿ ಒಂದು ಚಿಕ್ಕ ಪಟ್ಟಣ ಅದನ್ನು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಇಂಥ ಒಂದು ಕಟ್ಟಡ ಅಭಿವೃದ್ಧಿ ಪಡಿಸಿದ್ರೆ ಅದು ಮಾದ ಇರುತ್ತೆ ಬೇರೆ ದೊಡ್ಡ ದೊಡ್ಡ ಬೆಂಗಳೂರು ಬೆಂಗಳೂರಾಗಲಿ ಅದನ್ನು ಏನೇ ಅಭಿವೃದ್ಧಿ ಪಡಿಸಿದ್ರು ನಾವು ಅದು ಜನಕ್ಕೆ ಗೊತ್ತಾಗಲ್ಲ ಇಂಥ ಒಂದು ಚಕ್ಕ ಚಿಕ್ಕ ಪಟ್ಟಣವನ್ನು ಯಾವುದೇ ರೀತಿ ತಾವು ಅಭಿವೃದ್ಧಿ ಪಡಿಸಿದಾಗ ಅದು ಜನಸಾಮಾಗ್ಲಿ ತುಂಬ ಜನಸಾಮದ ಮಾತ್ರ ಅಲ್ಲ ಈಗ ರಾಜ್ಯದ ಕನ್ನಡ ಸಲಿಬೋದು ಅಧಿಕಾರಿಗಳು ಅಷ್ಟೇ ಚಾಮರಾಜನಗರ ಜಿಲ್ಲೆ ಹಿಂದೂರು ಜಿಲ್ಲೆ ಅಂತ ಹೇಳ್ತಾರೆ ಬಟ್ ಇಲ್ಲಿಗೆ ಬರೋಕ್ಕಂತ ಭಾರಿ ಹಿಂಸೆ ಅಧಿಕಾರಿಗಳಿಗೆ ಇದು ಬಂದ ಯಾರು ಬಿಟ್ಟು ಹೋದಲ್ಲ ಬೇಗ ಯಾಕೆಂತಂದ್ರೆ ಇವರು ಜನರು ರೀತಿ ಇರ್ತಾರೆ ಇಲ್ಲಿ ಏನು ಅಭಿವೃದ್ಧಿ ಮಾಡಿದ್ರು ಅದು ರಾಜ್ಯದ ಗಮನ ಸೆಳೆದಿದೆ ಆ ಅಭಿವೃದ್ಧಿ ಪರ್ಸೆಂಟ್ ನಮ್ಮ ಕೆಲಸ ಕಾರ್ಯಗಳು ಹಂಗಿರ್ಬೇಕು ಅಂತಂದ್ರೆ ನಮ್ಮ ಒಂದು ಸೇವಾ ಮನೋಭಾವನೆ ಆ ಒಂದು ಅಭಿವೃದ್ಧಿ ಪರ್ಸೆಂಟ್ ರಿಟರ್ನ್ ಮಾಡಿದಾಗ ಅದು ರಾಜ್ಯದ ಗಮನ ಸೆಳೆಯುವಂಥದ್ದು ಆಗುತ್ತೆ ಅಂತ ಅನುಭವನೆ ಅದೇ ರೀತಿ ನಮ್ಮ ಇಲ್ಲಿ ಸಹ ಸ್ಥಳೀಯ ಪಟ್ಟಣ ಕಟ್ಟಿ ಸಲ್ಲಿಸಿಕೊಳ್ಳುತ್ತೇನೆ ಆ ಸಂಬಂಧಪಟ್ಟ ವಾರ್ಡ್ಗಳಲ್ಲಿ ವಾರ್ಡ್ನ ವಿಸಿಟ್ ಮಾಡಬೇಕು ವಾರ್ಡ್ ವಿಸಿಟ್ ಮಾಡೋದರಲ್ಲಿ ಮೂಲಭೂತ ಸಮಸ್ಯೆಗಳೇನು ಸ್ವಚ್ಛತೆ ಬಗ್ಗೆ ಕೂಡ ಬಗ್ಗೆ ಮಾಹಿತಿಯನ್ನು ತಗೊಂಡು ಅದನ್ನು ಶಾಸಕ ಸಂಸ್ಥೆ ಮತ್ತು ಅಧಿಕಾರಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವೃತ್ತ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅದು ಇನ್ನೂ ಒಳ್ಳೆಯ ಕೆಲಸ ಆಗುತ್ತೆ ಅಂತ ನನ್ನ ಭಾವನೆ ಬಹಳ ಅವಶ್ಯಕವಾಗಿ ಜನರಿಗೆ ಅತಿ ಅಮೂಲ್ಯವಾದಂತ ಕುಡಿಯುವ ಯೋಜನೆಯನ್ನು ಜಾರಿ ಮಾಡುವಂತ ಕಾರ್ಯಕ್ರಮ ಕಳೆದ ವರ್ಷ ನಾನು ನಮ್ಮೆಲ್ಲ ಅಧ್ಯಕ್ಷ ಮತ್ತು ಗೌರ್ನ ಸದಸ್ಯರು ಜೊತೆಗೂಡಿ ಅಧಿಕಾರಿಗಳು ಕೂಡ ಕರ್ಕೊಂಡು ಬಂದು ಸ್ಥಳ ಪರಿಶೀಲನೆ ಮಾಡಿಸಿದ್ದೇನೆ ಆ ಸಂದರ್ಭದಲ್ಲಿ ಈ ಒಂದು ಜಾಗ ಯೋಗ್ಯವಾಗಿದೆ ಜಲಾ ಮಾಡೋ ಸಂದರ್ಭದಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳು ಒಪ್ಪಿದ ಮೇಲೆ ಪಟ್ಟಣ ಪಂಚಾಯಿತಿಯ ಸಭೆಯಲ್ಲಿ ಇದನ್ನು ತೀರ್ಮಾನ ಮಾಡಿ ಅವರ ವಶಕ್ಕೆ ಅದನ್ನು ಕಲ್ಪಿಸ್ಕೊಟ್ಟ ಮೇಲೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನು ಇವತ್ತು ಪೂಜೆ ಮಾಡೋ ಮುಖಾಂತರ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಈಗಾಗಲೇ ಮಾತನಾಡಿದಂತ ನಮ್ಮ ಅವರು ಮತ್ತು ಮುಖ್ಯಾಧಿಕಾರಿ ಮಹೇಶ್ ಅವರು ಹೇಳಿದ ಹಾಗೆ ಈ ಎರಡನೂರು ಪಟ್ಟ ಚಿತ್ರ ಪಟ್ಟಣ ಪತ್ತೆಯಾಗಿ ಆದರೂ ಕೂಡ ಹನ್ನೊಂದು ವಾರ್ಡ್ಗಳಿಂದ ಕೂಡ ಮುಂದೆ ಇದು ವಿಸ್ತರಣೆ ಆಗ್ತಕ್ಕಂಥ ಎಲ್ಲ ವಶಗಳು ಇವೆ ಅಂತ ಹೇಳಿ ದೂರ ದುರುತ್ವವನ್ನು ಇಟ್ಟುಕೊಂಡು ಇಪ್ಪತ್ತು ಐವತ್ತೈದರವರೆಗೆ ಎರಡು ಸಾವಿರದ ಐವತ್ತೈದನೇ ಈ ಇದು ಸುಮಾರು ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಯೋಜನೆಯನ್ನು ರೂಪಿಸಿರ್ತಕ್ಕಂಥದ್ದು ಸುಮಾರು ಹದಿನೇಳು ಸಾವಿರ ಜನಸಂಖ್ಯೆ ಉಳ್ಳ ನಗರವಾಗಿ ಇದು ಹೊರಹೋಗುತ್ತೆ ಅಂತ ಇವತ್ತು ಅಂಕಿಅಂಶದ ಪ್ರಕಾರ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಅಂತ ಹೇಳಿ ಅವರು ಈ ಸರ್ವೆ ಮಾಡಿದಾಗ ವರದಿ ಹೇಳಿದರು